ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ನ್ಯಾಷನಲ್ ನ್ಯೂಸ್, ನ್ಯಾಷನಲ್ ನ್ಯೂಸ್ ಅನ್ನೋದಕ್ಕಿಂತ ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರಕ್ಕೆ ಸೇರಿದ ಸುದ್ದಿ. ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ, ಮಹಾರಾಷ್ಟ್ರ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅಶೋಕ್ ಶಿಂಧೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಜೊತೆಗೆ ಅಶೋಕ್ ಚೌಹಾಣ್ ಮಾಜಿ ಮುಖ್ಯಮಂತ್ರಿ, ಮಹಾರಾಷ್ಟ್ರ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ಅಶೋಕ್ ಚೌಹಾಣ್ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ. ಕೆಪಿಸಿಸಿ ಸಾರಿ ಮಹಾರಾಷ್ಟ್ರ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಸದಸ್ಯತ್ವಕ್ಕೂ ರಾಜೀನಾಮೆ, ಶಾಸಕ ಸ್ಥಾನಕ್ಕೂ ರಾಜೀನಾಮೆ. ಶೀಘ್ರದಲ್ಲೇ ಬಿಜೆಪಿ ಸೇರ್ಪಡೆಯಾಗ್ತಾರೆ ಅನ್ನೋ ಸುದ್ದಿ. ಕಳೆದ ಒಂದು ತಿಂಗಳಲ್ಲಿ ಮಹಾರಾಷ್ಟ್ರ ಕಾಂಗ್ರೆಸ್ಸಿಗೆ ಮೂರನೆಯ ಆಘಾತ ಇದು. ಮಿಲಿಂದ್ ದಿಯೋರಾ, ಬಾಬಾ ಸಿದ್ದಿಕಿ ಇಬ್ರು ಕೂಡ ರಾಜೀನಾಮೆ ಕೊಟ್ಟಿದ್ರು. ಮಿಲಿಂದ್ ದಿಯೋರಾ ಶಿವಸೇನೆ ಶಿಂಧೆ ಬಣಕ್ಕೆ ಹೋಗಿ ಸೇರಿಕೊಂಡ್ರೆ, Baba Siddique N C P Ajit Pawar ಬಣಕ್ಕೆ ಹೋಗಿ ಸೇರ್ಕೊಂಡಿದ್ರು. ಅಶೋಕ್ ಚೌಹಾಣರ ಜೊತೆಗೆ ಅಮರ್ನಾಥ್ ರಾಜೂರ್ಕರ್ ಅನ್ನುವ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಮೋದಿ ಜೊತೆ ಮಾತಾಡಿರೋದು ನಿಜ ಅಂದ್ರು. ಒಬ್ಬ ಪ್ರಧಾನಿಯಾಗಿ ನನ್ನ ಜೊತೆಗೆ ಮಾತಾಡಿದಾರೋ, ಮುಂದೆ ಬಿಜೆಪಿಗೆ ಹೋಗ್ತೀನಾ, ರಾಜಕೀಯ ನಡೆ ಏನು, ಅದೆಲ್ಲದರ ಬಗ್ಗೆ ನಲವತ್ತೆಂಟು ಗಂಟೆಗಳಲ್ಲಿ ತೀರ್ಮಾನ ಮಾಡ್ತೀನಿ ಅಂದ್ರು. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಇಬ್ಬಾಗವಾಗುತ್ತಾ ಅನ್ನೋ ಪ್ರಶ್ನೆಗೆ ನಾನು ಯಾವ ಶಾಸಕರ ಜೊತೆಗೂ ಮಾತಾಡಿಲ್ಲ ಅಂತಿದ್ದಾರೆ. ನಾನು ಯಾವ ಶಾಸಕರ ಜೊತೆಗೂ ಮಾತಾಡಿಲ್ಲ. ಕಳೆದ ಡಿಸೆಂಬರ್ನಿಂದನೂ ಚರ್ಚೆ ಇತ್ತು, ಈಗ ರಾಜೀನಾಮೆ ಆಗಿದೆ. ಮಿಲಿಂದ ದಿಯೋರಾ ಮಾಜಿ ಕೇಂದ್ರ ಸಚಿವರು ಜನವರಿ ಹದಿನಾಲ್ಕನೇ ತಾರೀಕು ರಾಜೀನಾಮೆ ಕೊಟ್ಟರು, ಶಿವಸೇನೆಗೆ ಸೇರಿಕೊಂಡ್ರು. ಮಹಾರಾಷ್ಟ್ರ ಕಾಂಗ್ರೆಸ್ನ ಪ್ರಭಾವಿ ನಾಯಕ, ಮಾಜಿ ಕೇಂದ್ರ ಸಚಿವ ಮಿಲಿಂದ ದಿಯೋರಾ. ಬಾಬಾ ಸಿದ್ದಿಕಿ ಮುಂಬೈನ ಜನಪ್ರಿಯ ಮುಸ್ಲಿಂ ನಾಯಕ, ಕಾಂಗ್ರೆಸ್ ಶಾಸಕ, ಫೆಬ್ರವರಿ ಒಂದನೇ ತಾರೀಕು ರಾಜೀನಾಮೆ ಕೊಟ್ಟರು. N C P Ajit Pawar ಬಣ ಸೇರಿಕೊಂಡ್ರು.
ಈಗ ashok chavan ಮಾಜಿ ಮುಖ್ಯಮಂತ್ರಿಯೇ. ಅಮರ್ನಾಥ್ ರಾಜೂರ್ಕರ್ ಕಾಂಗ್ರೆಸ್ ಮುಖಂಡರು, ಇವರು ಕೂಡ ashok chavan ಅವರ ಜೊತೆಗೆ ರಾಜೀನಾಮೆ ಸಲ್ಲಿಸಿದ. ಮಹಾರಾಷ್ಟ್ರಕ್ಕೆ ಮುಖ್ಯಮಂತ್ರಿಯಾದ ಅಪ್ಪನು ಮುಖ್ಯಮಂತ್ರಿ ಆದರೂ ಮಗನು ಮುಖ್ಯಮಂತ್ರಿ ಆಗೋ ಆದ್ರು ಅನ್ನೋರಲ್ಲಿ ಮೊದಲನೆಯ ಜೋಡಿ. ಇವರ ತಂದೆ ಶಂಕರ್ರಾವ್ ಚೌಹಾಣ್ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ. ಎಂಬತ್ತೇಳು ಎಂಬತ್ತೊ ಎಂಬತ್ತೇಳರಿಂದ ಎಂಬತ್ತೊಂಬತ್ತು ನಾಂದೇ ನಾಂದೇಡ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ದರು. ತೊಂಬತ್ತೆರಡರಲ್ಲಿ ಎಂ ಎಲ್ ಸಿ ಆಗಿ ಮಹಾರಾಷ್ಟ್ರ ವಿಧಾನ ಪರಿಷತ್ತಿಗೆ ಬಂದರು. ತೊಂಬತ್ಮೂರರಲ್ಲಿ ಲೋಕೋಪಯೋಗಿ ನಗರಾಭಿವೃದ್ಧಿ ಸಚಿವರಾದರು ವಿಲಾಸರಾವ್ ದೇಶ್ಮುಖ್ ಸರ್ಕಾರದಲ್ಲಿ. ವಿಲಾಸರಾವ್ ದೇಶ್ಮುಖ್ ನಂತರ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆದರು twenty six eleven terror attack ಆದಮೇಲೆ. ಆದರ್ಶ ಹೌಸಿಂಗ್ ಸೊಸೈಟಿ ಹಗರಣದಲ್ಲಿ ಇವರ ಹೆಸರು ಕೇಳಿ ಬಂತು. ಎರಡು ಸಾವಿರದ ಹತ್ತರಲ್ಲಿ ರಾಜೀನಾಮೆ ಕೊಟ್ಟರು. ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರ ತನಕ ಮಹಾರಾಷ್ಟ್ರ ಕಾಂಗ್ರೆಸ್ನ ಅಧ್ಯಕ್ಷರು ಆಗಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಸ್ಪರ್ಧೆಯಲ್ಲಿ ಸೋತರು ಬಿಜೆಪಿಯ ವಿರುದ್ಧ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉದ್ಧವ್ ಠಾಕ್ರೆ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ್ರು. ಮಾತಾಡಿದ್ದಾರೆ ಅವ್ರು, ಕೇಳಿಸ್ಕೊಳ್ಳಿ.
मैंने कोई भी विधायक से बात नहीं की है। Let me be very clear, I have not talked to a single M L A of the Congress party. मेरा ये इंटेंशन नहीं है और मैंने कोई भी कांग्रेस के विधायक से बात नहीं की। नहीं नहीं, इसका कोई कोरिलेशन नहीं है। प्राइम मिनिस्टर ने जो भी बातें कही है ठीक है, एज ए प्राइम मिनिस्टर उनको जो भी कहना उन्होंने कह दिया है। इसका और मेरे रेजिग्नेशन का कोई मैंने I'll tell you forty-eight hours. I'll let you know in forty-eight hours. forty-eight hours. I'll tell you forty-eight hours. I'll let you know in forty-eight hours. forty-eight hours. I'll tell you forty-eight hours. I'll let you know in forty-eight hours. forty-eight hours.
ನನ್ನ ಕೊಲೀಗ್ ಪ್ರಶಾಂತ್ ನಾತು ಮತ್ತೊಮ್ಮೆ ನನ್ನನ್ನು ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಇದು ಮಹಾರಾಷ್ಟ್ರದ ರಾಜಕೀಯಕ್ಕೆ ಮಾತ್ರ ಸೀಮಿತವಾ? ಎರಡು ತಿಂಗಳ ಲೋಕಸಭಾ ಚುನಾವಣೆ ಇದೆ. I N D I ಮೈತ್ರಿಕೂಟ ಒಂದೊಂದೇ ಒಂದೊಂದೇ ಕೊಂಬೆಗಳು ಮುರಿದು ಬೀಳ್ತಾ ಇದೆ ಅನ್ನುವ ಸ್ಥಿತಿಯಲ್ಲಿ ಕಾಂಗ್ರೆಸ್ನ ನಾಯಕರುಗಳು ರಾಜೀನಾಮೆ ಕೊಡ್ತಾ ಇದ್ದಾರೆ. How big is this development? ಎಷ್ಟು ದೊಡ್ಡ ಬೆಳವಣಿಗೆ ಅನ್ಸುತ್ತಿದು?
ಅಜಿತ್, ಇಂಡಿಯಾ ಟುಡೇ ಸಮೀಕ್ಷೆ ಹೇಳ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಶರದ್ ಪವಾರ್ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಬಂದಾಗ ಒಂದು ಇಪ್ಪತ್ತು ಇಪ್ಪತ್ತೆರಡು ಸೀಟ್ಗಳನ್ನು ಕೂಡ ಗೆಲ್ಲಬಹುದು ಅಂತಕ್ಕಂಥದ್ದನ್ನು ಇಂಡಿಯಾ ಟುಡೇ ಸರ್ವೆ ಹೇಳ್ತಾ ಇದೆ.
ಹ್ಞೂ
ಅದರ ಅರ್ಥ ಏನು ಅಂತಂದರೆ, ಇವತ್ತಿನ ಮಟ್ಟಕ್ಕೆ ಎನ್ ಡಿ ಎ ಮತ್ತು ಬಿ ಜೆ ಪಿಗೆ ಶೇಕಿ ಗ್ರೌಂಡ್ ಯಾವುದಾದ್ರೂ ಇದ್ದರೆ ಅದು ಮಹಾರಾಷ್ಟ್ರ. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಗೆ ಟಕ್ಕರ್ ಕೊಟ್ಟು ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಹೆಚ್ಚು ಸೀಟ್ಗಳನ್ನು ಕೂಡ ಗೆಲ್ಲುವ ಸಾಧ್ಯತೆಗಳಿವೆ ಅಂತಕ್ಕಂಥದ್ದನ್ನು ಸರ್ವೆಗಳು ಹೇಳುತ್ತಿರುವಾಗ, ಒಂದಾದ ಮೇಲೊಂದರಂತೆ ಬಿ ಜೆ ಪಿ ಮತ್ತು ಅಲ್ಲಿನ ಮಿತ್ರ ಪಕ್ಷಗಳು ಈ ಒಂದು ಮಹಾ ವಿಕಾಸ ಅಘಾಡಿ ಏನಿದೆ ಅದರ ನಾಯಕರನ್ನು ಸೆಳೀತಾ ಇದ್ದಾರೆ. ಮಿಲಿಂದ್ ದೇವ್ರಾ ಮಿಲಿಂದ್ ದೇವ್ರಾ ಅವರ ತಂದೆ ಮುರಳಿ ದೇವ್ರಾ ಯಾವ ಕಾಲದಿಂದ ಕಾಂಗ್ರೆಸ್ನಲ್ಲಿದ್ದರು ಅವರು, ಅಂದರೆ ಇಂದಿರಾ ಗಾಂಧಿ ಕಾಲದಿಂದಲೂ ಕೂಡ ಅವರು ಕಾಂಗ್ರೆಸ್ ನಿಷ್ಠ ಕುಟುಂಬ ಅದು. ಅಂಥ ಮಿಲಿಂದ್ ದೇವ್ರಾ ಹೊರಗಡೆ ಬಂದು ಶಿವಸೇನಾ ಏಕನಾಥ್ ಶಿಂದೆ ಬಣ ಜಾಯ್ನ್ ಆದರು. ಬಾಬಾ ಸಿದ್ದಿಕಿ ಬಾಬಾ ಸಿದ್ದಿಕಿ ಸುನೀಲ್ ದತ್ ಜೊತೆಗಿದ್ದರು. ಸುನೀಲ್ ದತ್ ಜೊತೆ ನಲವತ್ತು ವರ್ಷಗಳ ಕಾಲ ಅವರ ಬೆಂಬಲಿಗರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಅಂತ. ಆಮೇಲೆ ಒಂದು ರೀತಿ ಹೋಲ್ಡ್ ಮುಂಬೈಯಲ್ಲಿ ಬಾಬಾ ಸಿದ್ದಿಕಿ ಅವರದ್ದು ಜಾಸ್ತಿ ಇದೆ. ನಂಗೆ ನೆನಪಿದೆ, ಸಲ್ಮಾನ್ ಮತ್ತು ಶಾರುಖ್ರ ಜಗಳವನ್ನು ತಮ್ಮ ಮನೆಯಲ್ಲಿ ಆ ಒಂದು ರಂಜಾನ್ ಟೈಮಲ್ಲಿ ಏನು ಔತಣಕೂಟ ಇರುತ್ತೆ ಅಲ್ಲಿ ಕರೆದು ಅದನ್ನು ಮುಗಿಸಿದವರು ಬಾಬಾ ಸಿದ್ದಿಕಿ. ಅಂದರೆ ಹೋಲ್ಡ್ ಇರ್ತಕ್ಕಂಥ ವ್ಯಕ್ತಿ. ಅವರು ಪಾರ್ಟಿ ಬಿಟ್ಟು ಅಜಿತ್ ದಾದಾ ಪವಾರ್ ಜೊತೆ ಹೋಗಿದ್ದಾರೆ. ಈಗ ಅಶೋಕ್ ಚೌಹಾಣ್ ಅಶೋಕ್ ಚೌಹಾಣ್ರ ತಂದೆ ಶಂಕರ್ರಾವ್ ಚೌಹಾಣ್ ಅವರು ಕೇಂದ್ರದ ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿದ್ದರು. ರಾಮ ಮಂದಿರದ ನಾವು ಈಗೇನು ಚರ್ಚೆ ಮಾಡ್ತಿದ್ದೀವಿ, ವಿವಾದಿತ ಕಟ್ಟಡ ಬಿದ್ದಾಗ ಕೇಂದ್ರದ ಗೃಹ ಸಚಿವರಾಗಿದ್ದರು ಅಶೋಕ್ ಚೌಹಾಣ್ ಅವರ ತಂದೆ. ಅಂಥ ಒಂದು ಕಾಂಗ್ರೆಸ್ ನಿಷ್ಠ ಕುಟುಂಬದ ಅಶೋಕ್ ಚೌಹಾಣ್ರಿಗೆ ಅನ್ನಿಸ್ತಾ ಇದೆ, ಕಾಂಗ್ರೆಸ್ನಲ್ಲಿದ್ದರೆ ನಮ್ಗೆ ಜಾಸ್ತಿ ಭವಿಷ್ಯ ಇಲ್ಲ, ಬಿ ಜೆ ಪಿಗೆ ಹೋಗ್ಬಿಡಬೇಕು ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ಳುತ್ತಿದ್ದಾರಂತಂದರೆ how desperate the situation is. ಯಾಕಂದರೆ ಇದು ಬರೀ ಲೋಕಸಭಾ ಚುನಾವಣೆ ಇಲ್ಲ. ಲೋಕಸಭಾ ಚುನಾವಣೆ ಆದ ನಾಲ್ಕೈದು ತಿಂಗಳ ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗಳು ಕೂಡ ಬರ್ತವೆ. ಆ ಕಾರಣದಿಂದ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳು ಪ್ರಯತ್ನ ಮಾಡ್ತಾ ಇವೆ ಎಷ್ಟು ಸಾಧ್ಯವೋ ಅಷ್ಟು ಜನರನ್ನು ಸೆಳೆದುಕೊಳ್ಳೋದು. ಇದು ಮಹಾರಾಷ್ಟ್ರಕ್ಕೆ ಸೀಮಿತವಾಗಿ ನೋಡಬೇಡಿ, ಇಡೀ ದೇಶದಲ್ಲಿ ನೀವು ನೋಡ್ತಾ ಇರಿ. ನಿತೀಶ್ ಕುಮಾರನ್ನು ಸೆಳೆದುಕೊಳ್ಳಾಯಿತು, ಅಶೋಕ್ ಚೌಹಾಣ್, ಜಗದೀಶ್ ಶೆಟ್ಟರ್. ಇನ್ನೊಂದು ಕಡೆ ಬಿ ಜೆ ಪಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ, ಯುದ್ಧ ಘೋಷಣೆ ಆಗುವ ಮುಂಚೆಯೇ ಶತ್ರು ಪಾಳಯದಲ್ಲಿ ಒಂದು ತಲ್ಲಣದ, ನಿರುತ್ಸಾಹದ, ಹತೋತ್ಸಾಹದ ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. That is a part of political strategy also. ಆದರೆ ಮಹಾರಾಷ್ಟ್ರದಲ್ಲಿ ಅಶೋಕ್ ಚವಾಣ್ರು ಹೋಗಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಒಂದು ದೊಡ್ಡ ಹೊಡೆತ. ಅಶೋಕ್ ಚವಾಣ್ ಕಳೆದ ಆರು ತಿಂಗಳಿಂದ ಸ್ವಲ್ಪ ಬೇಸರದಲ್ಲಿದ್ದರು. ಯಾಕಂದರೆ ಕಾಂಗ್ರೆಸ್ ಒಂದು ಹೊಸ ನಾಯಕತ್ವವನ್ನು, ನಾನಾ ಪಟೋಲೆ ಏನು ಬಿ ಜೆ ಪಿಯ ಸಂಸದರಾಗಿದ್ದರು ವಿದರ್ಭದಿಂದ, ಅವ್ರನ್ನ ಕರ್ಕೊಂಡು ಬಂದು ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನು ಕೊಡಲಾಯಿತು. ವಿರೋಧ ಪಕ್ಷದ ನಾಯಕ ಸ್ಥಾನ ಈಗೇನು ಅಜಿತ್ ದಾದಾ ಪವಾರ್ ಹೊರಗಡೆ ಹೋದ್ಮೇಲೆ ಸಿಕ್ತು, ಅದು ಬಾಳಾಸಾಹೇಬ್ ಥೋರಾತ್ರಿಗೆ ಆ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೊಡಲಾಯಿತು. ಸ್ವಲ್ಪ ಮಟ್ಟಿಗೆ Ashok Chavan let down feel ಮಾಡ್ತಾಯಿದ್ರು. ಅದನ್ನು ಬಿ ಜೆ ಪಿ ತನ್ನ ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ತಿದೆ. ಆದರೆ ಏನು ಪೊಸಿಷನ್ ಕೊಡುತ್ತೆ, ಏನು ಅವ್ರಿಗೆ ಆಫರ್ ಮಾಡುತ್ತೆ ಅಂತಕ್ಕಂಥದ್ದು ಇನ್ನು
ಟಿಕೆಟ್ ಕೊಡ್ತಾರೆ ಅಂತ ಸುದ್ದಿ ಇದೆ.
ಅಲ್ಲ, ಈಗ ನಾಂದೇಡದಿಂದ ಅವರು ಹಿಂದೆ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾಂದೇಡ್ ಒಂದೇ ಕ್ಷೇತ್ರ ಕಾಂಗ್ರೆಸ್ ಗೆದ್ದಿತ್ತು ಮೋದಿ ಶುರು ಆದಾಗ, ಅದು ಅಶೋಕ್ ಚೌಹಾಣ್ರ ಗೆದ್ದಿದ್ರು.
ಎಸ್
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ವಿಧಾನಸಭೆ ನಿಲ್ಲುವ ಕಾರಣಕ್ಕೋಸ್ಕರ ಅವರು ಆ ಕ್ಷೇತ್ರ ಈಗ ಬಿ ಜೆ ಪಿ ಗೆದ್ದಿದೆ. ನಿಶ್ಚಿತವಾಗಿ ಎಲ್ಲೋ ಒಂದು ಕಡೆ ಅಶೋಕ್ ಚೌಹಾಣ್ರನ್ನ ಅಕಾಮಿಡೇಟ್ ಮಾಡ್ಕೊಳ್ಳುತ್ತೆ. ಆದರೆ ಬಿ ಜೆ ಪಿಗೂ ಕೆಲ ಪ್ರಶ್ನೆಗಳಿವೆ. ಆದರ್ಶ್ ಸೊಸೈಟಿ ಹಗರಣದ ಸಂದರ್ಭದಲ್ಲಿ ಅಶೋಕ್ ಚೌಹಾಣ್ರ ವಿರುದ್ಧ ಬಿ ಜೆ ಪಿ ಏನೆಲ್ಲ ಆರೋಪಗಳನ್ನು ಮಾಡಿತ್ತು, ಇವತ್ತು ಅಶೋಕ್ ಚೌಹಾಣ್ರನ್ನ ಬಿ ಜೆ ಪಿ ತನ್ನ ವಾಷಿಂಗ್ ಮಷೀನನ್ನು ಬಳಸ್ಕೊಂಡು ತನ್ನ ಪಾರ್ಟಿಗೆ ತುಂಬ ಸುಲಭವಾಗಿ ತೆಗೆದುಕೊಳ್ತಾ ಇದೆ. ಅಂದರೆ ಕಾಂಪಿಟೇಟಿವ್ ಪಾಲಿಟಿಕ್ಸ್ನಲ್ಲಿ ಯಾವ ಮಟ್ಟಕ್ಕೇನು ಹೋಗುತ್ತೆ, ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಅಜಿತ್ ಅದಕ್ಕೇನು ಐಡಿಯಾಲಜಿಕಲ್ ಸ್ಟ್ಯಾಂಡಿಂಗ್ ಇಲ್ಲ, ಅದಕ್ಕೊಂದು ರೀತಿಯಾಗಿರ್ತಕ್ಕಂಥ ಇತಿಹಾಸದ ಪ್ರಜ್ಞೆ ಇರತಕ್ಕಂಥ ರೈವಲಿಗಳಿಲ್ಲ. ನೋಡಿ, ದೇವೇಂದ್ರ ಫಡ್ನವೀಸ್, ಏಕನಾಥ್ ಶಿಂದೆ, ಅಜಿತ್ ದಾದಾ ಪವಾರ್ ಒಟ್ಟಿಗೆ ಬರ್ತಾರೆ.
ಎಸ್
ಇನ್ನೊಂದು ಕಡೆ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್, ಉದ್ಧವ್ ಠಾಕ್ರೆ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಬರುತ್ತೆ. ಅಂದರೆ ಮಹಾರಾಷ್ಟ್ರದ ಪಾಲಿಟಿಕ್ಸ್ನಲ್ಲಿ ಐಡಿಯಾಲಜಿಕಲ್ ಒಂದು ಗೆರೆ ಏನಿತ್ತು ಅದು ಅಳಿಸಿ ಹೋಗಿ ಎರಡು ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯ ನಂತರ ಅದು ಅಳಿಸಿ ಹೋಗ್ಬಿಟ್ಟಿದೆ. ಅದು ಇನ್ನಷ್ಟು ಏನೇನಾಗತ್ತೆ ಆ ಘಟನಾವಳಿಗಳು ಮಹಾರಾಷ್ಟ್ರದಲ್ಲಿ ಆಶ್ಚರ್ಯವನ್ನು ತರ್ತಾ ಇವೆ ಅಂತ ಒಂದು ಹೆಸರು ಅಶೋಕ್ ಚೌಹಾಣ್. ಇನ್ನೊಂದು ಅಜಿತ್ ವಿಷಯವನ್ನು ಹೇಳಬೇಕು, ಕರ್ನಾಟಕದಲ್ಲಿ ಒಂದಿಬ್ಬರಿಗೆ ಅಶೋಕ್ ಚೌಹಾಣ್ ಕಾಂಗ್ರೆಸ್ನಲ್ಲಿ ಟಿಕೆಟನ್ನು ಕೂಡ ಕೊಡಿಸಿದ್ರು.
ಓ
ಅಶೋಕ್ ಚೌಹಾಣ್ರ ಕುಟುಂಬದ ಸ್ನೇಹಿತರು ಅನ್ನುವ ಕಾರಣಕ್ಕೋಸ್ಕರ ಅನೇಕ ಸೀಟ್ಗಳು ಕೂಡ ಕಾಂಗ್ರೆಸ್ನಲ್ಲಿ ದ ಹೋಗಿದ್ವು.
ಓಕೆ.
ಇವತ್ತು ಅದೇ ಅಶೋಕ್ ಚೌಹಾಣ್ ಬಿ ಜೆ ಪಿಗೆ ಶಿಫ್ಟ್ ಆಗ್ತಿರ್ತಕ್ಕಂಥದ್ದು ಎಲ್ಲೆಲ್ಲಿ ಬೇರುಗಳನ್ನು ಹರಡಿಸ್ಬೋದು ಅಂತಕ್ಕಂಥದ್ದನ್ನು ಕೂಡ ಯೋಚನೆ ಮಾಡಬೇಕಾದ ವಿಷಯ.
ಅದರ ಜೊತೆಗೆ ಬಿಹಾರದಲ್ಲಿ ನಿತೀಶ್ ಕುಮಾರ್ ಹೋದರು, ಪಶ್ಚಿಮ ಬಂಗಾಳದಲ್ಲಿ ಮೈತ್ರಿ ಇಲ್ಲ, ಪಂಜಾಬ್ ಮತ್ತು ದೆಹಲಿಯಲ್ಲಿ ಮೈತ್ರಿ ಇಲ್ಲ. ಈಗ ಮಹಾರಾಷ್ಟ್ರದಂಥ ರಾಜ್ಯದಲ್ಲಿ ಒಬ್ಬೊಬ್ಬರಾಗಿ ಕಾಂಗ್ರೆಸ್ ಮುಖಂಡರುಗಳು ಹೋಗ್ತಾ ಇದ್ದಾರೆ. ಒಂದು ಸೈಕಾಲಜಿಕಲ್ ಸ್ಟ್ರೆಸ್ ಕ್ರಿಯೇಟ್ ಆಗೋದಿಲ್ವಾ ಇದು ವಿಪಕ್ಷಗಳ ಮೇಲೆ?
ನಿಶ್ಚಿತವಾಗತ್ತೆ. ಚುನಾವಣೆಗೆ ಮುಂಚೆ ನೀವು ಶಂಖನಾದ ಮಾಡುವ ಸಂದರ್ಭದಲ್ಲಿ ಒಬ್ಬೊಬ್ಬರೇ ನಿಮ್ಮ ಸೇನಾಧಿಪತಿಗಳು ಕಳಚ್ಕೊಳ್ತಾ ಇದ್ದಾಗ ಯಾವ ಮಟ್ಟದ ಒಂದು ನಿರುತ್ಸಾಹದ ವಾತಾವರಣ ಸೈನಿಕರಲ್ಲಿ ಉಂಟಾಗ್ಬೋದು, ಅದನ್ನೇ ಬಿ ಜೆ ಪಿ ಕೂಡ ಮಾಡ್ತಾ ಇದೆ, ಅದನ್ನೇ ಕಾಂಗ್ರೆಸ್ ಸೆಲ್ಫ್ ಗೋಲ್ ಮಾಡ್ಕೊಳ್ತಾ ಇದೆ.
ಎಸ್
ಫಾರ್ ಎಕ್ಸಾಂಪಲ್, ಮಮತಾ ಬ್ಯಾನರ್ಜಿ ಜೊತೆ ಎರಡು ಹೆಜ್ಜೆ ಮುಂದಿಟ್ಟು ನೀವು ಮೈತ್ರಿಯನ್ನು ಮಾಡ್ಕೊಳ್ಬೋದಿತ್ತು, ಅರವಿಂದ್ ಕೇಜ್ರಿವಾಲ್ ಜೊತೆ ಒಂದೆರಡು ಹೆಜ್ಜೆ ಮುಂದಿಡ್ಬೋದಿತ್ತು, ನಿತೀಶ್ ಕುಮಾರರನ್ನು ಪ್ಲೆಕೇಟ್ ಮಾಡ್ಬೋದಿತ್ತು.
ಹ್ಞೂ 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 ಕರೆಕ್ಟ್,
ನಿತೀಶ್ ಕುಮಾರ್ ಅವ್ರಿಗೆ ಮೊದಲೊಂದು ಆಶ್ವಾಸನೆ ನೀಡಿ ನಂತರ ನಿತೀಶ್ ಕುಮಾರ್ ದೂರ ಹೋದರು. ಇನ್ನೊಂದು ಇರುತ್ತೆ, ಬುರಾ ಸಮಯ ಆತಾ ಆಯ್ತು, ಅದೊಂದು ಅಂದರೆ ಆಳಿಗೊಂದು ಕಲ್ಲು ಅಂತಾರಲ್ಲ, ಅದು ಕೂಡ ಕಾಂಗ್ರೆಸ್ ಜೊತೆ ಆಗ್ತಾ ಇದೆ.
ನಿಜ ನಿಜ ನಿಜ.
ಆದರೆ ಕಾಂಗ್ರೆಸ್ ಕೆಲ ಸೆಲ್ಫ್ ಗೋಲ್ಗಳನ್ನು ಮಾಡ್ಕೊಳ್ತಾ ಇದೆ, ಇನ್ನಷ್ಟು ಬಿ ಜೆ ಪಿ ಅವರನ್ನು ಸೆಳೆದುಕೊಳ್ತಕ್ಕಂಥ ಪ್ರಯತ್ನವನ್ನು ವ್ಯವಸ್ಥಿತವಾಗಿ ಮಾಡ್ತಿದೆ.
ಓಕೆ. ಹ್ಞೂ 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 ಅಂದರೆ ಈಗ I N D I A ಮೈತ್ರಿಕೂಟಕ್ಕೆ ಪಾಸಿಟಿವ್ ಆಗಬಹುದಾದ ರಾಜ್ಯಗಳು ಯಾವ್ಯಾವ ಉಳ್ಕೊಂಡಂಗಾಯಿತು?
ಅಜಿತ್, ನನಗನ್ಸುತ್ತೆ
ಕಳೆದ ಸಲಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಇಂತಿಂಥ ರಾಜ್ಯಗಳಲ್ಲಿ ಇವ್ರು ಗೆಲ್ಲಬಲ್ಲರು, ಗೆಲ್ ಗೆಲ್ತಾರೆ ಅನ್ನುವಂಥ ರಾಜ್ಯಗಳು.
ಸಿ ಒಂದು ತಮಿಳುನಾಡು I N D I ಒಕ್ಕೂಟಕ್ಕೆ ತುಂಬ ಸುಲಭವಾಗಿರ್ತಕ್ಕಂಥ ಒಂದು ಸ್ಟೇಟ್.
Okay, yes, ಹ್ಞೂ,
ನಾನು ನೋಡ್ತೀನಿ ಆ್ಯಂಟಿ ಮೋದಿ ಎರಡು ಸ್ಟೇಟ್ ಭಾರತದಲ್ಲಿವೆ, ಒಂದು ತಮಿಳುನಾಡು, ಒಂದು ಪಂಜಾಬ್.
ಓಕೆ, ಹ್ಞೂ,
ಸರ್ವೆಗಳು ಹೇಳ್ತಾ ಇವೆ ತಮಿಳುನಾಡಿನಲ್ಲಿ ಬಿ ಜೆ ಪಿಯ ವೋಟ್ ಶೇರ್ ಜಾಸ್ತಿ ಆಗುತ್ತೆ, ಸೀಟ್ ಕನ್ವರ್ಟ್ ಆಗೋಲ್ಲ, ಡಿ ಎಮ್ ಕೆಗೆ ಲಾಭ ಆಗುತ್ತೆ.
ಕರೆಕ್ಟ್.
ಪಂಜಾಬ್ನಲ್ಲಿ ಕಾಂಗ್ರೆಸ್ ಆಗಲಿ ಅಥವಾ ಆಮ್ ಆದ್ಮಿ ಪಾರ್ಟಿ ಆಗಲಿ ಯಾರೇ ಗೆದ್ದರೂ ಅವು I N D I ಒಕ್ಕೂಟದ ಸೀಟ್ಗಳು.
I N D A,
Kerala again I N D I ಒಕ್ಕೂಟ ಸ್ವೀಪ್ ಮಾಡುತ್ತೆ. Either L D F or U D F ಗೆದ್ದರೂ ಕೂಡ ಅವೆರಡೂ ಕೂಡ I N D I A ಒಕ್ಕೂಟದ ಭಾಗಗಳು.
correct,
ಅಪಾರ್ಚುನಿಟಿ ಅಂತ ಬಂದಾಗ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ I N D ಐಗೆ ಒಂದು ಅಪಾರ್ಚುನಿಟಿ ಇದೆ.
yes,
ಆ ಅಪಾರ್ಚುನಿಟಿಯನ್ನು ಸೀಟಾಗಿ ಕನ್ವರ್ಟ್ ಮಾಡ್ಕೊಳ್ಳುತ್ತಾ ಈಗಲೇ ಯಾರೂ ಕೂಡ ಗ್ಯಾರಂಟಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಸೀಟ್ ಗೆಲ್ಲಬಹುದು. ನನಗನ್ಸುತ್ತೆ ಮಮತಾ ಬ್ಯಾನರ್ಜಿ ಬಿ ಜೆ ಪಿ ಹತ್ತ ಏನು ಕ್ರಾಸ್ ಓವರ್ ಮಾಡ್ತಕ್ಕಂಥ ರಾಜಕಾರಣಿ ಅಲ್ಲ, ಯಾಕಂದರೆ ಅವ್ರದ್ದು ಲಾರ್ಜ್ ಮುಸ್ಲಿಂ ವೋಟ್ ಬ್ಯಾಂಕ್ ಕೂಡ ಇದೆ.
ಅಲ್ಲ, ಕರೆಕ್ಟ್,
ಬಿ ಜೆ ಪಿ ಎದುರುಗಡೆ ಇದ್ದರೆ ಮಮತಾ ಬ್ಯಾನರ್ಜಿ ನಾಯಕಿಯಾಗಿ ಹೊರಹೊಮ್ತಾರೆ. ಅದು I N D I A ಒಕ್ಕೂಟ ಬಿ ಜೆ ಪಿಗೆ ಮತ್ತು ಎನ್ ಡಿ ಎಗಿಂತ ಜಾಸ್ತಿ ಸೀಟನ್ನು ಗೆಲ್ಲಬಹುದಾಗಿರ್ತಕ್ಕಂಥ ಒಂದು ರಾಜ್ಯ. ಹರಿಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ ಇಂಪ್ರೂವ್ ಆಗ್ಬೋದು ಕಳೆದ ಬಾರಿಗಿಂತ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ.
ಹ್ಞೂ,
ಅದರ್ವೈಸ್ ಈಗ ಒಡಿಸ್ಸಾದಲ್ಲಿ ಒಡಿಸ್ಸಾದಲ್ಲಿ ಐದರ್ ನವೀನ್ ಅವ್ರ ಬಿ ಜೆ ಪಿ ಹೆಚ್ಚು ಸೀಟ್ಗಳನ್ನು ಗೆಲ್ಲಬಹುದು. ಫಾರ್ ಎಕ್ಸಾಂಪಲ್ ಆಂಧ್ರ ಪ್ರದೇಶ್, ಅಲ್ಲಿ I N D I ಎದು ಅಸ್ತಿತ್ವ ಇಲ್ಲ, ಎನ್ ಡಿ ಎದು ಅಸ್ತಿತ್ವ ಇಲ್ಲ.
ಅಸ್ತಿತ್ವ ಇಲ್ಲ,
ಚಂದ್ರಬಾಬು ಅವ್ರ ಜಗನ್ ರೆಡ್ಡಿಯವರ ಅಸ್ತಿತ್ವ ಇರ್ತಕ್ಕಂಥ ಒಂದು ರಾಜ್ಯ. ಪ್ರಮುಖವಾಗಿ ನನಗನ್ಸುತ್ತೆ ಕರ್ನಾಟಕ ಮತ್ತು ತೆಲಂಗಾಣ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ ಸರಿಯಾಗಿ ಸ್ಟ್ರಾಟಜಿ ಮಾಡಿದರೆ, ಸರಿಯಾಗಿ ಕ್ಯಾಂಡಿಡೇಟ್ ಹಾಕಿದರೆ, ಬಿ ಜೆ ಪಿಯನ್ನು ಟೇಕ್ ಆನ್ ಮಾಡಿದ್ರೆ.
ಎಸ್,
ಈಗ ಫಾರ್ ಎಕ್ಸಾಂಪಲ್ ನೋಡಿ, ರಾಜ್ಯಸಭಾ ಸೀಟ್ ಪ್ರಶ್ನೆ ಬಂದಾಗ ಬಿ ಜೆ ಪಿ ಅತ್ಯಂತ ಹಿಂದುಳಿದ ವರ್ಗದ ಒಂದು ಕ್ಯಾಂಡಿಡೇಟನ್ನು ಆಯ್ಕೆ ಮಾಡ್ತು. ಅದಕ್ಕೆ ಪ್ರಮುಖ ಕಾರಣ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಈ ಒಂದು ರೀತಿಯ ಪ್ರಾದೇಶಿಕವಾದ, ಒಂದು ರೀತಿಯ ಜಾತಿ ಗಣತಿ ಪ್ರಶ್ನೆಗಳನ್ನು ಎಲ್ಲಿ ತರ್ತಾರೋ ಅನ್ನುವ ಕಾರಣಕ್ಕೋಸ್ಕರ ನಾರಾಯಣ್ ಭಾಂಡ್ಗೆ ಅವರನ್ನು ರಾಜ್ಯಸಭೆಗೆ ಬಿ ಜೆ ಪಿ ಆಯ್ಕೆ ಮಾಡ್ತು.
ಹ್ಞೂ ಹ್ಞೂ, ಎಸ್,
ಈ ರೀತಿಯ ಅಗ್ರೆಸಿವ್ ಪಾಲಿಟಿಕ್ಸನ್ನು, ಅಗ್ರೆಸಿವ್ ಸ್ಟ್ರಾಟಜೀಸ್ಗಳನ್ನು ಕರ್ನಾಟಕದ ಕಾಂಗ್ರೆಸ್ ಮಾಡ್ತಾ ಇದೆ, ರೇವಂತ್ ರೆಡ್ಡಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ,
ಬಟ್ ಉಳಿದಲ್ಲಿ ಈ ಅಗ್ರೆಸಿವ್ ಪಾಲಿಟಿಕ್ಸ್ ಅಥವಾ ಅಗ್ರೆಸಿವ್ ಸ್ಪೇಸ್ ಕೂಡ, ನೀವು ಪಾಲಿಟಿಕ್ಸ್ ಮಾಡ್ಬೋದು, ಸ್ಪೇಸ್ ಕೂಡ ಬೇಕಾಗತ್ತೆ. ಆ ಸ್ಪೇಸ್ ಇದ್ದಂತೆ ಕಾಣ್ತಾ ಇಲ್ಲ.
ಎಸ್ ಎಸ್.
ಫಾರ್ ಎಕ್ಸಾಂಪಲ್ ಗುಜರಾತ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ರಾಜಸ್ಥಾನ್, ದಿಲ್ಲಿ ಈ ರಾಜ್ಯಗಳಲ್ಲಿ ಕಾಂಗ್ರೆಸ್ಗೆ ಏನು ದೊಡ್ಡ ಸ್ಪೇಸೇ ಇಲ್ಲ. ಹರಿಯಾಣದಲ್ಲಿ ಸ್ವಲ್ಪ ಸ್ಪೇಸ್ ಕ್ರಿಯೇಟ್ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅದನ್ನು ಅಪಾರ್ಚುನಿಟಿಯಾಗಿ ಬಳಸ್ಕೊಳ್ಳುತ್ತೆ. ಯು
ಅಲ್ಲ, ಇರೋ ಒಟ್ಟು ಸ್ಥಾನಗಳು ಕೂಡ ಕಡಿಮೆ ಅಲ್ಲಿ ಲೋಕಸಭಾ ಸ್ಥಾನಗಳು.
ಲೋಕಸಭಾ ಸ್ಥಾನಗಳ ಕಟ್ ನೋಡಿ, I N D I A ಒಕ್ಕೂಟ ರಿವೈವ್ ಆಗಿ ಬಿ ಜೆ ಪಿಯನ್ನು ಸೋಲಿಸಬೇಕಾದ್ರೆ it has to make a dent of fifty percent in U P.
ಹ್ಞೂ, Correct,
ಅದು ಕಾಣ್ತಾ ಇಲ್ಲ.
ಅದು ಕಂಡಿ ಬಿ ಜೆ ಪಿಯಲ್ಲಿ ಏನು ಮಾಡ್ಕೊಳ್ತಾ ಇದೆ, ಹದಿನೈದು ಸೀಟ್ಗಳನ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ ಅಂತ ಟೈಮ್ಸ್ now survey ಹೇಳ್ತಾ ಇದೆ. ಅರವತ್ತೆರಡು ಇದ್ದರು ಎಪ್ಪತ್ತೇಳರವರೆಗೆ ಹೋಗ್ತಾರೆ ಅಂದರೆ ಹದಿನೈದು ಸೀಟು. ಉಳಿದ ಕಡೆ ಒಂದು ಎರಡು ಒಂದು ಎರಡು ಕಡಿಮೆ ಆದರೂ ಕೂಡ ಅದು ಯು ಪಿಯಲ್ಲಿ ಮ್ಯಾನೇಜ್ ಆಗುತ್ತೆ ಅಂತಕ್ಕಂಥದ್ದನ್ನು ಟೈಮ್ಸ್ now survey ಹೇಳ್ತಾ ಇದೆ. I N D I A ಒಕ್ಕೂಟ ಒಂದು ವೇಳೆ ಸ್ಪರ್ಧೆಯಲ್ಲಿ ಇರಬೇಕಾದ್ರೆ ಎಲ್ಲ ರಾಜ್ಯಗಳಲ್ಲಿ ಗರಿಷ್ಠತಮ ಇನ್ರೋಡ್ಸ್ಗಳನ್ನು ಮಾಡುವ ಪ್ರಯ ಈ ಕರ್ನಾಟಕದಲ್ಲಿ ನನಗನ್ಸುತ್ತೆ ನೋಡಿ, ನೀವು ಎಂಬತ್ತು ದಾಟಬೇಕಾದ್ರೆ ಕರ್ನಾಟಕದಲ್ಲಿ ಹದಿನೈದು ಗೆಲ್ಲಬೇಕು, ತೆಲಂಗಾಣದಲ್ಲಿ ಎಂಟರಿಂದ ಒಂಬತ್ತು ಗೆಲ್ಲಬೇಕು, ಕೇರಳದಲ್ಲಿ ಒಂದು ಹತ್ತು ಹನ್ನೆರಡು ಸೀಟ್ಗಳನ್ನು ಗೆಲ್ಲಬೇಕು, ಬಿಹಾರದಲ್ಲಿ ಒಂದು ಐದಾರು ಸೀಟ್ಗಳನ್ನು ಗೆಲ್ಲಬೇಕು, ಹರಿಯಾಣದಲ್ಲಿ ಒಂದು ಐದಾರು ಸೀಟ್ಗಳನ್ನು ಗೆಲ್ಲಬೇಕು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಅದು ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದು ಪ್ರಶ್ನೆ. ನನಗನ್ಸುತ್ತೆ ಬಿ ಜೆ ಪಿ ಈ ಅಶೋಕ್ ಚವಾಣ್ರನ್ನು ಸೆಳೆದುಕೊಳ್ತು, ಉಳಿದವರನ್ನು ಈಗ ಅಜಿತ್ ದಾದಾ ಪವಾರ್ಗೆ ಹಚ್ಚಿ ಬಾಬಾ ಸಿದ್ದಿಕಿ ಅವರನ್ನು ಸೆಳ್ಕೊಳ್ತು, ಏಕನಾಥ್ ಶಿಂದೆ ಅವರ ಮೂಲಕ ಮಿಲಿಂದ್ ದೇವರಾರನ್ನು ಸೆಳೆದುಕೊಳ್ಳುವ ಏನು ಪ್ರಯತ್ನ ಮಾಡ್ತಾ ಇದೆ, that is to maximise the effect.
Correct.
ಯಾರಿಗೆ ಈಗ ಮಿಲಿಂದ್ ದೇವರಾರನ್ನು ಬಹುಶಃ ರಾಜ್ಯಸಭೆಗೆ ಕಳಿಸ್ತಾರೆ ಯಾರು, ಏಕನಾಥ್ ಶಿಂದೆ, ಸೊ that ಮುಂಬೈಯಲ್ಲಿ ನಿಮ್ಗೆ ಸೀಟ್ ಗೆಲ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಆ ಒಂದು ಸ್ಟ್ರಾಟಜಿಯ ಭಾಗ.
ಹ್ಞೂ ಹ್ಞೂ ಎಸ್
ಆ ಮ್ಯಾಕ್ಸಿಮೈಸ್ ಎಫೆಕ್ಟ್ ಏನಿದೆ ಅದನ್ನು ತಡಿಲಿಕ್ಕೆ ಕಾಂಗ್ರೆಸ್ ಬಳಿ ಸ್ಟ್ರಾಟಜಿ ಏನಿದೆ, that is interesting and important.
S ಒಂದು ಸಣ್ಣ ಬ್ರೇಕು. ಬ್ರೇಕ್ ನಂತರ ಬೆಳಗಾವಿ ಪಾಲಿಟಿಕ್ಸ್ ಬಗ್ಗೆ ಚರ್ಚೆ ಮಾಡೋಣ. ಕಳಿ ಹೆಸರುಗಳು ಕಾಂಗ್ರೆಸ್ ಮುಖಂಡರಲ್ಲಿ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಬೇಜಾರು ಉಂಟು ಮಾಡಿದ್ದಾವೆ. ಬ್ರೇಕ್ ಆದಮೇಲೆ ಆ ವಿಷಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.